ವಡಿ ಇವತ್ತು ಫುಲ್ ಪಾರ್ಟಿ. ಇವತ್ತಿನ ಖುಷಿಗೆ ಒಂದು ನೈಟಿ ಹೊಡ್ರಪ್ಪ ಎಲ್ಲರೂ. ಏನು ಬ್ಯಾಟಿಂಗ ಏನಿಲ್ಲ ನಮ್ಮದು. ಏನಪ್ಪ ಏ ಎಡ್ಡ ಅವನು ಹಂದಿ ಸಡ್ಡ, ಎಲ್ಲೇನು ಹಂದಿ ಸಡ್ಡ ಆಗ್ಯದಲ್ಲೋ ನಿಮ್ಮದು, ಹಂದಿ ಸಡ್ಡ ಆಗ್ಯದ. ಇವತ್ತು ಹೆಂಗಿತ್ತು ನಮ್ಮದು ಬ್ಯಾಟಿಂಗು? ಜೈಸ್ವಾಲ, ನಾನು, ರಾಹುಲ ನಿಂತೀವಿ ಅಂದ್ರೆ ನಿಮ್ಮದು ಆಸ್ಟ್ರೇಲಿಯಾ ಟೀಮು ಧೂಳಿ ಪಟ ಮಾಡಿಬಿಡ್ತೀವಿ. ಸಡ್ಡ ಹಂದಿ ಸಡ್ಡ. ಏ ಸ್ಟಾರ್ಕ, ನನಗಿದ್ರೆ ಇನ್ನು ಏನೇನು ಅನ್ಸಿಬೇಕು ಮಾರಾಯ. ಈ ಆಸ್ಟ್ರೇಲಿಯಾ ಟೀಮ್ ಕೂಡ ಆಡತ್ನ್ಯಾಗ ಹಂದಿ ಸಡ್ಡ ಅಂತಾರಲ್ಲೋ ನನಗೆ, ಹಂದಿ ಸಡ್ಡ ಅಂತಾರ. ಏಯ್ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಏಕ್ ಮಾರ್ ದೋ ತುಕುಡ. ಆಸ್ಟ್ರೇಲಿಯಾ ಟೀಮು ಬಡದು ಬಾಯಿಗಾಕುದ. ಎಂಥದು ಬಂತು ಯುವಕ ಹಣೆ ಬಾರ, ಯುವಕ ರಾತ್ರಿಗೆ ಕೂಳು ಇಲ್ಲ. ಯಾರು ಯಾರು ನಮ್ಮ ಹಣೆ ಬಾರ ಬರೆದೋರು ನಮ್ಮ ದೇಶಕ್ಕೆ ಬಂದು ಈ ನಮನಿ ಬೇಯಿಸೋದು. ಏ ಸ್ಟಾರ್ಕ, ನಿನಗೇನು ಬೈದರು ಮಾರಾಯ? ನನಗಿದ್ರ ಹಂದಿ ಸಡ್ಡ ಅಂತಾರ, ಇನ್ನೇನೇನಂತಾರ, ದಂದ ಸಡ್ಡ ಅಂತಾರೋ ಮಾರಾಯ. ಏ ಎಡ್ಡ ಹಂದಿ ಸಡ್ಡ ನನ್ನ ಮಗನೇ, ನಿನಗೆ ಸುಮ್ಮನೆ ಅಲ್ಲೋ, ಹಂದಿ ಸಡ್ಡ ಇರೋದೆ ನೀನು. ನಿನಗೆ ಬೈದ್ರೇನು, ನಮ್ಮ ಟೀಮಿಗೆ ಬೈದ್ರೇನು, ಒಂದೇ ಅಲ್ವಾ? ಸಾಕು ಬಿಡು ಕೊಹ್ಲಿ ಬಾಯ್, ಸಾಕು. ಇನ್ನೇನು ಬೈತಿದ್ದೀ ಈ ಸೂಳೆ ಮಕ್ಕಳಿಗೆ? ಅವರು ಹಂದಿ ಸಡ್ಡ ಇರ್ಬೋದು, ಯಾವುದೇ ಇರ್ಬೋದು, ಆದರೆ ನಾವು ನಮ್ಮ ಆಟ ನಾವು ತೋರಿಸೋಣ. ಆಯ್ತು ರಾಹುಲ, ಇನ್ನೇನು ನೀನು ಚೆನ್ನಾಗಿ ಆಡು ಮುಂದಿನ ಪಂದ್ಯದಲ್ಲಿನೂ. ಹಾಗೆ ಈ ಚಾನಲ್ಗೂ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ. Thank you so much videos.